ಹುದ್ದೆಗಳ ಭರ್ತಿಗೆ ಕ್ರಮ. ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಬರುವ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹೊಸ ಹುದ್ದೆ ಸೃಷ್ಟಿಸುವ ಜೊತೆಗೆ ಅತಿಥಿ ಉಪನ್ಯಾಸಕರನ್ನು ಸೇವೆ ಖಾಯಂ ಮಾಡುವಂತೆ ಒತ್ತಾಯಿಸಿ ಸರ್ಕಾತಿ ಪ್ರಥಮ ದರ್ಜೆ ಕಾಲೇಜು ಅತಿಥಿ ಉಪನ್ಯಾಸಕರ ಸಂಘ ಪ್ರತಿಭಟನೆ ನಡೆಸಿತು.
ಬೇಕೇ ಬೇಕು, ಬೇಕೇ ಬೇಕು. We want, we want, we want.
Sir ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅಂಬಿಕಾ ನಾಯಕ್ ಅಂತ. ಸೊ ಈಗೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ, ನಾವೆಲ್ಲ ಅತಿಥಿ ಉಪನ್ಯಾಸಕರು ಕರ್ನಾಟಕದಾದ್ಯಂತ ಸುಮಾರು ಇವತ್ತಿಗೆ 26 ದಿನಗಳ ಕಾಲದಿಂದ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಆದರೂ ಕೂಡ ಸರ್ಕಾರ ನಮ್ಮ ಹತ್ರ ಗಮನ ಹರಿಸ್ತಾ ಇಲ್ಲ. ಸುಮಾರು 10-15 ವರ್ಷಗಳ ಕಾಲದಿಂದ ನಮ್ಮ ಅತಿಥಿ ಉಪನ್ಯಾಸಕರು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಅವ್ರು ಕೊಡ್ತಕ್ಕಂಥ ಸ್ವಲ್ಪ ಪಿಡಿಗಾಸಿಗೋಸ್ಕರ ತಮ್ಮೆಲ್ಲ ಸೇವೆಯನ್ನ, ಕರ್ತವ್ಯವನ್ನ ವಿದ್ಯಾರ್ಥಿಗಳಿಗೋಸ್ಕರ ಮೀಸಲಿಡ್ತಾ ಇದ್ದಾರೆ. ಆದರೂ ಕೂಡ ಅಂದ್ರೆ ಫುಲ್ ಟೈಮ್ ಕೊಡ್ತಕ್ಕಂತಹ ಒಂದು ಸಂಬಳ ಏನಿದೆ ಅದರಲ್ಲಿ ಒಂದು ನಾಲ್ಕನೇ ಭಾಗವಷ್ಟು ನಮಗೆ ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಬೆಂಗಳೂರಂತ ನಗರ ಆಗಿರ್ಬೋದು ಅಥವಾ ಬೇರೆ ಯಾವುದೇ ನಗರಗಳಾಗಿರ್ಬೋದು ಕೂಡ 30,000ದಲ್ಲಿ ಜೀವನ ಸಾಗಿಸೋದು ನಿಜಕ್ಕೂ ದುಸ್ತರವಾಗಿರುವಂಥದ್ದು. ಯಾಕಂದ್ರೆ ಇದು 5,200 ರೂಪಾಯಿಗಳಿಂದ ಪ್ರಾರಂಭವಾಗಿರುವಂಥದ್ದು. ಈಗ ಸುಮಾರು 2 ವರ್ಷಗಳ ಹಿಂದಿನಿಂದ ಮಾತ್ರ 5,000 ಇಂದ ಹಿಡಿದು 32,000ವರೆಗೆ ಅದು ಬಂದಿದೆ. ಅದು ಕೂಡ 32,000 ರೂಪಾಯಿ ಎಲ್ಲರಿಗೂ ಒಂದೇ ರೀತಿಯಾದಂತಹ ಸಂಬಳವನ್ನು ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ JOC ಮಾದರಿ ಆಗಿರ್ಬೋದು ಅಥವಾ ಪಶ್ಚಿಮ ಬಂಗಾಳ ಆಗಿರ್ಬೋದು, ಡೆಲ್ಲಿ ಮಾದರಿ ಆಗಿರ್ಬೋದು, ಇವೆಲ್ಲವನ್ನ ಆಧಾರವಾಗಿ ಇಟ್ಕೊಂಡು ನಮ್ಮೆಲ್ಲರನ್ನ ಕಾಯಂಗೊಳಿಸ್ಬೇಕನ್ನುವುದೇ ನಮ್ಮ ಒಂದು ಗುರಿ. ಹಾಗಾಗಿ ಕಾಯಂ ಆಗುವವರೆಗೂ ಕೂಡ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಮಾಡಬೇಕೆಂದು ನಾವೆಲ್ಲರೂ ನಮ್ಮೆಲ್ಲ ಒಕ್ಕೂಟದಿಂದ ಇವತ್ತಿನ ಬೆಂಗಳೂರಲ್ಲಿ ಇವತ್ತು ಸತ್ಯಾಗ್ರಹ ಮಾಡ್ಕೊಂಡಿದ್ದೀವಿ. ಈ ಒಂದು ನಮ್ಮ ನಿಟ್ಟಿನಲ್ಲಿ ನಡೀತಿರಕ್ಕಂಥ ಈ ಸತ್ಯಾಗ್ರಹ ಸರ್ಕಾರಕ್ಕೆ ಆದಷ್ಟು ಬೇಗ ಮುಟ್ಲಿ ಹಾಗೂ ವಿದ್ಯಾರ್ಥಿ ಹಿತದೃಷ್ಟಿ ನಮ್ಮ ಮೇಲೆ ಇದೆ, ಅವರಿಗೆ ನಾವು ಕ್ಲಾಸ್ ಮಾಡಬೇಕಾಗಿದೆ. ಹಾಗಾಗಿ ದಯವಿಟ್ಟು ಅವರು ಆದಷ್ಟು ಬೇಗ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ, ನಾವು ತರಗತಿಗೆ ತೆರಳಿ ಅವ್ರ ಸಿಲೆಬಸ್ ಮುಗಿಸಿ ಅವರ ಪರೀಕ್ಷೆಗೆ ಆದಷ್ಟು ಬೇಗ ನಾವು ಅವರನ್ನು ಸಿದ್ಧರಾಗಿ ಮಾಡಬೇಕನ್ನೋದು ನಮ್ಮ ಗುರಿಯಾಗಿದೆ. Thank you.